ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳು ಹಾಗೂ 76ನೇ ವರ್ಷದ ನಮ್ಮ ರೈತ ಪರ ರೈತರ ದೇವರು ಎನ್ನುವ ರೈತ ಚೇತನ ಕೆ.ಎಸ್. ಪುಟ್ಟಣ್ಣಯವರ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಏನು ಇಂದಿನ ಕಾರ್ಯಕ್ರಮ ಎಲ್ಲ ವಿಚಾರಗಳನ್ನು ಹಿರಿಯ ಮುಖಂಡರು ತಿಳಿಸಿದ್ದಾರೆ. ಆದರೆ ನಾನು ಹಾವೇರಿ ಜಿಲ್ಲೆಯಿಂದ ಮಂಜುಳಾ ಎಸ್ಸಕ್ಕಿ ಇವತ್ತು 12 ವರ್ಷ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ, 3 ವರ್ಷ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದ್ದೀನಿ, ಈಗ ರಾಜ್ಯ ಸಮಿತಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿದಿನ ಪ್ರತಿ ಸಭೆಯಲ್ಲಿ ತಿಳ್ಕೊಳ್ಳೋಕ್ಕೋಸ್ಕರ ಬರ್ತಾ ಇದ್ದೀನಿ. ಇಲ್ಲಿ ಯಾವ ಒಂದು ಸ್ವಂತ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಬಂದಿಲ್ಲ. ಬಂದರೂ ಕೂಡ ನಾವು ನಮ್ಮದೇ ಆದ ಖರ್ಚು ವೆಚ್ಚ, ನೀರು, ಊಟ, ತಿಂಡಿಲಿ ನಾವು ಬದುಕ್ತಾ ಇದ್ದೀವಿ. ಆದರೆ ಪ್ರತಿಯೊಬ್ಬರು ಕೂಡ ಇವತ್ತೇನು 45 ವರ್ಷದಿಂದ ರೈತ ಸಂಘ ಹುಟ್ಟಾಕಿದೆ, ಏನು 1980ನೇ ಇಸ್ವಿಯಿಂದ ಅವರವರ ಜೋಳಿಗೆಯಲ್ಲಿ ಅವರವರ ಬುತ್ತಿಯಲ್ಲಿ ಇವತ್ತು ಸಂಘಟನೆಯನ್ನ ಕಟ್ಕೊಂಡು ಬಂದಿದ್ದಾರೆ. ಆದರೆ ಅಧಿಕಾರದ ಆಸೆಗೆ ಯಾರೂ ಕೆಲಸ ಮಾಡ್ತಾ ಇಲ್ಲ. ರಾಜಕಾರಣಿಗಳ ತರ, ಅಧಿಕಾರಿಗಳ ತರ ದುಡ್ಡು ಮಾಡೋ ಅಂತ ಒಂದು ದುರಾಸೆನೂ ಕೂಡ ಹಿರಿಯ ಮುಖಂಡರು ಇಟ್ಕೊಂಡಿಲ್ಲ. ಅಂಥದ್ದೇನಾದ್ರೂ ಮಾಡ್ತಾ ಇದ್ದಾರೆ ಅಂದ್ರೆ ಅದು 1 ರೂಪಾಯಿಗೆ 100 ರೂಪಾಯಿ, 100 ರೂಪಾಯಿಗೆ 1000 ರೂಪಾಯಿ, 1000 ರೂಪಾಯಿಗೆ ಲಕ್ಷಾಂತರ ರೂಪಾಯಿಯನ್ನ ಕಳ್ಕೊಳ್ಳೋ ಅಂತ ದಿನ ಮುಂದಿನ ದಿನಗಳಲ್ಲಿ ಬಂದೇ ಬರ್ತತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಇವತ್ತೇನು ನಮ್ಮ ಹಾವೇರಿ ಜಿಲ್ಲೆಗೆ ನಾನು ರೈತ ಚಳುವಳಿಗೆ ಬಂದಿದ್ದು ಒಂದು ಕರೆಂಟಿನ ಸಂಬಂಧ. ಆದರೆ ಅಲ್ಲಿ ನಮ್ಮ ಚಳುವಳಿಯ ಮುಖಾಂತರ ಬೆಳೆ ವಿಮೆ ಕೆ.ಎಸ್. ಪುಟ್ಟಣ್ಣವರು ಶಾಸಕರಾದಾಗ ಮೊದಲ ಚಳುವಳಿಯಲ್ಲಿ ನಮಗೆ ಬೆಳೆ ವಿಮೆಯನ್ನ 123 ಕೋಟಿ ಅನುದಾನವನ್ನ ಇಡೀ ರಾಜ್ಯದಲ್ಲಿ ಯಾವ ಜಿಲ್ಲೆಗೂ ಸಿಗದಂತ ಬೆಳೆ ವಿಮೆಯನ್ನ ತಂದುಕೊಟ್ಟು ನಮ್ಮ ಎಲ್ಲರ ಕಣ್ಣೀರನ್ನ ಒರೆಸಿದ್ರು. ನಂತರ ಮತ್ತೆ 17-18ರಲ್ಲಿ 16-17ರಲ್ಲಿ 183 ಕೋಟಿ ಬೆಳೆ ವಿಮೆ ಅಹೋರಾತ್ರಿ ಧರಣಿ ಹಾಕೊಂಡಾಗ 183 ಕೋಟಿ ಬೆಳೆ ವಿಮೆಯನ್ನ ನಮಗೆ ತರಿಸ್ಕೊಟ್ರು. ಈ ದಿನಾನ, ಈ ಕ್ಷಣನ ನಾವು ಯಾವ ಚುನಾವಣೆ ಬಂದಾಗೂ ಕೂಡ ಯಾವ ರೈತರು ಕೂಡ ತಗೊಂಡಿಲ್ಲ. ಲಕ್ಷ ಲಕ್ಷ ಅವರ ಖಾತೆಗಳಿಗೆ ಜಮಾ ಮಾಡಿದಂತ ನಮ್ಮ ರೈತ ಕಣ್ಮಣಿ, ಮಣ್ಣಿನ ಮಗ ಕೆ.ಎಸ್. ಪುಟ್ಟಣ್ಣಯವರನ್ನ ನಾವು ಸದಾ ನೆನೆಸ್ತಾ ಇರ್ತೀವಿ. ಅದೇ ರೀತಿ ಇವತ್ತು ಅವರ ಮಗ ಕೂಡ ಬಂದಿದ್ದಾರೆ. ಇವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಆಗಿರ್ಬೋದು, ಎಚ್.ಎಸ್. ರುದ್ರಪ್ಪ ಆಗಿರ್ಬೋದು, ಸುಂದರೇಶ್ ಸರ್ ಆಗಿರ್ಬೋದು, ಇವತ್ತು ಕೆ.ಎಸ್. ಪುಟ್ಟಣ್ಣವರಾಗಿರ್ಬೋದು, ನಮ್ಮ ಚಾಮರಸ ಮಾಲಿ ಪಾಟೀಲ್ ಸರ್ ಇರ್ಬೋದು, ಬಡಗಲಪುರ ನಾಗೇಂದ್ರ ಸರ್ ಇರ್ಬೋದು, ವೀರಸಂಗಯ್ಯ ಸರ್ ಇರ್ಬೋದು, ಇವತ್ತು ಪಣಚ ಇರ್ಬೋದು, ವಸಂತಣ್ಣ ಇರ್ಬೋದು, ಶಿವಣ್ಣ ಕುಗ್ವೆ ಆಗಿರ್ಬೋದು, ಈಗಿನ ಯುವ ಪೀಳಿಗೆ ಆದಂತ ಇವತ್ತು ಇಲ್ಲಿ ಬಂದಿರೋಂಥ ಎಲ್ಲರೂ ಕೂಡ ಇವತ್ತು ಸಿದ್ದಣ್ಣ ಪಾಟೀಲ್ ಆಗಿರ್ಬೋದು, ಇವತ್ತು ಇವರೆಲ್ಲರೂ ಕೂಡ ಪ್ರಸನ್ನಣ್ಣ ಆರಾಮಿಲ್ಲ ಅಂದ್ರೂ ಕೂಡ ಬಂದು ಇಲ್ಲಿ ನಮ್ಮೆಲ್ಲ ಸ್ಫೂರ್ತಿದಾಯಕವಾಗಿ ಪ್ರತಿ ಜಿಲ್ಲೆಗೂ ಬಂದು ಧೈರ್ಯ ತುಂಬ್ತಾ ಇದ್ರು. ಆದ್ರೆ ಇವೆಲ್ಲವನ್ನು ಕೂಡ ನಾವೇನು ಇತ್ತೀಚೆಗೆ ನೋಡಿರೋರು, ಈಗ 15 ವರ್ಷದಿಂದ ನೋಡಿರೋರು. ನಮ್ಮಲ್ಲಿ ಗೋಲಿಬಾರ್ ಆದಾಗ ನನಗೆ ತುಂಬಾ ಕೋಪದಿಂದ ನಾನು ಸಂಘಟನೆಗೆ ಸೇರ್ಕೊಂಡಿರೋದು. ಆದ್ರೆ ನನ್ನ ತಾಯಿ ಸಮಾನರಾದ ಇವತ್ತು ಸುನೀತಾ ಮೇಡಮ್ ಅವರು ಇವತ್ತು ನಮ್ಮೊಂದಿಗೆ ಕಾರ್ಯಕ್ರಮಗಳಿಗೆ ಭಾಗಿಯಾಗಿ ನಾವು ಇದ್ದೀವಿ, ನಮ್ಮ ಮನೆಯವರು ತೀರ್ಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿಲ್ಲ, ಇವತ್ತು ಇನ್ನೂ ಬದುಕಿದ್ದಾರೆ ಅಂತ ಇದೆಲ್ಲವನ್ನು ನೋಡಿ ಖುಷಿ ಪಡ್ತಾ ಇದ್ದಾರಲ್ಲ, ಅದು ನಾವೆಲ್ಲರೂ ಕೊಡ್ತಾ ಇರೋಂಥ ಒಂದು ಗುಳಿಗೆ ಔಷಧಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಏನು ಎಷ್ಟು ಮಾತಾಡಿದ್ರು ಸಾಕಾಗಲ್ಲ. ಇಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋ ನನಗೆ ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ. ಇಷ್ಟೊಂದು ಜನ ಸೇರಿ ನಿಮ್ಮ ಕನಸು ನನಸಾಗಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಖಂಡಿತ ಸಾವಿರಾರು ಜನ ಮಹಿಳೆಯರು ವೀರಸಂಗಯ್ಯರು ಮಾತಾಡಿರೋ ತರ ನಾವು ಸಾವಿರಾರು ಜನ ಉತ್ತರ ಕರ್ನಾಟಕ ಇರ್ಬೋದು, 30 ಜಿಲ್ಲೆಯಿಂದ ಆಗಿರ್ಬೋದು, ಬೇರೆ ರಾಜ್ಯಗಳಿಂದ ಆಗಿರ್ಬೋದು, ನಮ್ಮ ಶಾಸಕರ ಇವತ್ತು ಯಾವ್ದೋ ಒಬ್ಬ ಸಿನಿಮಾ ನಟ ಅವರನ್ನ ನಾವು ಹೀರೋ ಅನ್ನಕ್ಕಾಗಲ್ಲ, ಇವತ್ತು ಒಬ್ಬ ಬಣ್ಣ ಹಚ್ಕೊಂಡವ್ರನ್ನ ಅನ್ನಕ್ಕಾಗಲ್ಲ, ದುಡ್ಡಿದ್ದವ್ರನ್ನ ಅನ್ನಕ್ಕಾಗಲ್ಲ. ರೈತರಿಗಾಗಿ ಅನ್ನ ಕೊಟ್ಟಂತ ನನ್ನ ದೇವರು ಪುತ್ಥಳಿ ಉದ್ಘಾಟನೆ ಆಗಿಲ್ಲ, ಅದನ್ನ ನೋಡಕ್ಕೋಸ್ಕರ ಬಂದಿದ್ದು. ಆದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ಚಿನ್ನ ಅಲ್ಲ, ಆ ಚಿನ್ನದ ಜೊತೆ ವಜ್ರ ಕೂಡ ಕುಂತು ಉದ್ಘಾಟನೆ ಹಾಗೆ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜವಾನ್, ಜೈ ಕಿಸಾನ್.
ಧನ್ಯವಾದಗಳು ಮಂಜುಳಾಕಿ ಮೇಡಮ್ ಅವ್ರಿಗೆ. ಈಗ ಮಹೇಶ್ ಪ್ರಭು ಸರ್ ಈ ಸಭೆಯನ್ನ ಉದ್ದೇಶಿಸಿ ಒಂದು 2-3 ನಿಮಿಷ ಮಾತಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಮೈಸೂರು ಜಿಲ್ಲೆಯ ಉಪ ವಿಭಾಗಾಧಿಕಾರಿಗಳು ACC ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ಜಿಲ್ಲಾ ರೈತ ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಹೆಚ್ಚುವರಿ ತಹಸೀಲ್ದಾರ್ ಮೈಸೂರು ತಾಲೂಕು ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಜಿಲ್ಲಾ ರೈತ ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯ ಹೋರಾಟಗಾರರೇ ಮತ್ತು ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಎಲ್ಲ ರೈತ ಸಂಘದ ನನ್ನ ಸ್ನೇಹಿತರೆ, ತಾಯಂದ್ರೆ, ಮಾಧ್ಯಮದ ಮಿತ್ರರೇ, ಈಗಾಗಲೇ ಎಲ್ಲರಿಗೂ ಹೊಟ್ಟೆ ಹಸಿತಾ ಇದೆಯಲ್ವಾ? ಎಲ್ಲರೂ ಊಟ ಮಾಡ್ಕೊಂಡು ಹೋಗಿದ್ದಾರೆ ಊಟಕ್ಕೆ. ಇನ್ನೊಂದಷ್ಟು ಜನ ಹೊಟ್ಟೆ ಹಸ್ಕೊಂಡು ನಾವು ಇದೀವಿ. ಯಾಕೆಂತಂದ್ರೆ ಪುಟ್ಟಣ್ಣನವರ ಒಂದು ಆಕರ್ಷಣೆ ಆ ರೀತಿ. ಯಾಕ್ರಪ್ಪ ಸುಮ್ಮನೆ ಇದ್ರಿ, ನಗರ ಒಂದ್ಸರಿ ಮರೇರ, ಎಲ್ಲಿ ನಗ್ತಾ ಇಲ್ಲ? ನಮ್ ಪ್ರಸನ್ನ ಗೌಡ್ರು ಹೇಳಿದ್ರು, ಅವ್ರನ್ನ ಜ್ಞಾಪಿಸ್ಕೊಂಡು ಹೋಗಿ ಒಂದ್ಸರಿ ಹೃದಯಪೂರ್ವಕವಾಗಿ ಕೂಗಿ ಅಂತ. ನಿಮ್ ಕೂಗು ಅಲ್ಲಿ ಊಟ ಮಾಡ್ತಿದ್ದವ್ರಿಗೂ ಕೇಳಿದೆ. ನಾವೆಲ್ಲ ನಗ್ತಾ ನಗ್ತಾ ಇರೋಣ, ಏನು ಮಾತಾಡೋದೇನು ಹೆಚ್ಚಿಗೆ ಇಲ್ಲ, ಎಲ್ಲ ಮಾತಾಡಿದಾರೆ. ಎಲ್ರಿಗೂ ಹೊಟ್ಟೆ ಹಸಿವು ಟೈಮು. ಅದರಿಂದ ಈ ಸರ್ಕಾರಗಳ ಬಗ್ಗೆ ಎಲ್ಲ ಮಾತಾಡಿದಾರೆ, ಎಲ್ಲ ಗೊತ್ತಿದೆ. ಕೆಲಸ ಮಾಡೋದಷ್ಟೇ ಬಾಕಿ ಇದೆ. ಎಲ್ಲರೂ ಮಾತಾಡಾಗಿದೆ, ಇನ್ನು ಕೆಲಸ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋಣ. ಎಲ್ರಿಗೂ ನಮಸ್ಕಾರ.